ಶ್ರೀ ಶಾರದಾ ಗುರುಭ್ಯೋ ನಮಃ. ಓಂ ವ್ಯಾಸ ಸಮಸ್ತ ಧರ್ಮಾಣಾಂ ವಕ್ತಾ ಮುನಿವರೇಡಿತಃ ಚಿರಂಜೀವಿ ದೀರ್ಘಮಾಯುರ್ದದಾತು ಜಟಿಲೋ ಮಮ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಮುನ್ನೂರ ಎಪ್ಪತ್ತನೆಯ ಭಾಗ. ಪಾರ್ವತಿಯು ಮರಳಲಿಂಗವನ್ನು ಮಾಡಿ ಆಗಮೋಕ್ತ ವಿಧಿಯಿಂದ ಪೂಜಿಸುತ್ತಿದ್ದಳು. ಆಸನ, ವಿಗ್ರಹ, ಮೂಲಮಂತ್ರ ಮತ್ತು ಅಂಗಗಳಿಂದ ಸೂರ್ಯನನ್ನು, ದಂಡಿ, ಪಿಂಗಳ ಮೊದಲಾದವರನ್ನು, ದೀಪ್ತಾದಿ ಮಹಾಶಕ್ತಿಯರನ್ನು, ಚಂದ್ರಾದಿಯಾಗಿ ನವಗ್ರಹರನ್ನು ಅವರವರ ದಿಕ್ಕಿನಲ್ಲಿ ಮಂಡಲ ರಚಿಸಿ ಧೇನ್ವಾದಿ ಮುದ್ರೆಗಳನ್ನು ಪ್ರದರ್ಶಿಸಿ ತೇಜಸ್ಸು ಚಂಡರನ್ನು ಪೂಜಿಸಿ ಶಿವನಿರ್ಮಾಲ್ಯವನ್ನು ನಿವೇದಿಸಿದಳು. ನಂತರ ಪವಿತ್ರ ತೀರ್ಥೋದಕದಿಂದ ಸ್ಥಳವನ್ನೆಲ್ಲ ಪ್ರೋಕ್ಷಿಸಿ ಶುದ್ಧ ಮಾಡಿ ದ್ವಾರ ಭಾಗದಲ್ಲಿ ವಾಸ್ತುಪುರುಷನನ್ನು ಆವಾಹಿಸಿ ಅಂಗನ್ಯಾಸ ಕರನ್ಯಾಸಗಳನ್ನು ಮಾಡಿಕೊಂಡು ಭೂತಶುದ್ಧಿಯೊಂದಿಗೆ ತನ್ನ ಶರೀರದಲ್ಲಿಯೇ ಮನೋಯಜ್ಞವನ್ನು ಮಾಡಿದಳು. ಹೃದಯ ಕಮಲದಲ್ಲಿ ಸತ್ಯ ಜ್ಞಾನ ಧರ್ಮಾದಿ ಗುಣಗಳನ್ನು ಅರ್ಚಿಸಿ ಹೃದಯ ಕಮಲ ದಳಗಳಲ್ಲಿ ವಾಮಾದಿ ಶಕ್ತಿಗಳು, ದಳಾಗ್ರದಲ್ಲಿ ಸೂರ್ಯ ಬ್ರಹ್ಮರನ್ನು, ಕೇಸರಗಳಲ್ಲಿ ವಿಷ್ಣುಚಂದ್ರರನ್ನು, ಕರ್ಣಿಕೆಯಲ್ಲಿ ಅಗ್ನಿರುದ್ರರನ್ನು, ಪದ್ಮದ ಮೇಲ್ಭಾಗದಲ್ಲಿ ಶಕ್ತಿಚಕ್ರವನ್ನು ಆವಾಹಿಸಿ ಇಂದ್ರಾದಿ ಅಷ್ಟದಿಕ್ಪಾಲಕರನ್ನು ಸಪರಿವಾರ ಸಾಯುಧ ಸಹಿತವಾಗಿ ಸದ್ಯೋಜಾತಾದಿ ಪಂಚಮುಖೇಶ್ವರನನ್ನು ಸಾಂಗವಾಗಿ ಷೋಡಶೋಪಚಾರದಿಂದ ಪೂಜಿಸಿದಳು. ಪೂಜೆಯ ನಂತರ ಶಿವಾಗಮ ವಿಧಿಯಂತೆ ಅಗ್ನಿಯಲ್ಲಿ ಹೋಮ ಮಾಡಿ ಅಲ್ಲಿದ್ದ ಅತಿಥಿಗಳನ್ನು ಕಂದಮೂಲ ಫಲಗಳಿಂದ ಸತ್ಕರಿಸುತ್ತಿದ್ದಳು. ಗ್ರೀಷ್ಮ ಋತುವಿನಲ್ಲಿ ಪಂಚಾಗ್ನಿಗಳ ಮಧ್ಯೆ ಕಾಲ ಹೆಬ್ಬೆರಳಿನ ಮೇಲೆ ನಿಂತು, ಶಿಶಿರ ಋತುವಿನಲ್ಲಿ ಕಂಠದವರೆಗಿನ ನೀರಿನಲ್ಲಿ ನಿಂತು, ವರ್ಷ ಋತುವಿನಲ್ಲಿ ಮಳೆಯಲ್ಲಿಯೇ ನೆನೆಯುತ್ತಾ ನಿಂತುಕೊಂಡು ಪಂಚಾಕ್ಷರಿ ಮಂತ್ರವನ್ನು ಜಪಿಸುತ್ತಾ ನಿರಂತರವಾಗಿ ಪರಮೇಶ್ವರನನ್ನು ಧ್ಯಾನಿಸುತ್ತಾ ತಪಸ್ಸು ಮಾಡತೊಡಗಿದಳು. ತನ್ನ ಆಶ್ರಮದ ಸುತ್ತಲೂ ಫಲಪುಷ್ಪಗಳನ್ನು ಸಸಿಯನ್ನು ನೆಟ್ಟು ನೀರೆರೆದು ಪೋಷಿಸುತ್ತಾ ಸಖಿಯರೊಡನೆ ಅರುಣಾಚಲಕ್ಕೆ ಪ್ರದಕ್ಷಿಣೆ ಮಾಡುತ್ತಿದ್ದಳು. ಶೈವಾಗಮ ರಹಸ್ಯವನ್ನರಿತಿದ್ದ ಪಾರ್ವತಿಯು ಅರುಣಾಚಲೇಶ್ವರನನ್ನು ನಿಯಮಾನುಸಾರ ಪ್ರದಕ್ಷಿಣೆ ಪೂರ್ವಕ ನಮಸ್ಕರಿಸಿ ಬಹಳ ದೀರ್ಘಕಾಲದವರೆಗೆ ಅದ್ಭುತವಾದ ತಪಸ್ಸನ್ನು ಮಾಡಿದಳು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಎಲ್ಲರಿಗೂ ಒಳಿತಾಗಲಿ. ಜೈ ಶ್ರೀರಾಮ್.